Welcome back to my channel. Sachidananda ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಬಾಬಾರವರ ಆಶೀರ್ವಾದ ನಮಗೆ ತಗೊಳ್ಳೋದಕ್ಕೆ ಹಾಗೂ ಬಾಬಾರವರ ಒಂದು ಸಂದೇಶ, ಬಾಬಾರವರು ಇದ್ದಂಥ ಸಮಯದಲ್ಲಿ ನಡೆದ ಒಂದು ಘಟನೆ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ನಮಗೆ ಆ ಒಂದು ಮಾತುಗಳಲ್ಲಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಕಷ್ಟದ ಪರಿಸ್ಥಿತಿಯಲ್ಲಿ ನನ್ನನ್ನು ನೆನೆದು ನೀನು ಈ ಮಂತ್ರ ಜಪ ಮಾಡು ಮಗು ಅಂತ ನಮಗೆ ತಿಳಿಸ್ತಾ ಇರುವಂಥ ಒಂದು ಸನ್ನಿವೇಶ ಸ್ನೇಹಿತರೆ, ಇದನ್ನು ನಾವು ಕೂಡ ತಿಳ್ಕೊಳ್ಳೋಣ. ಆ ಬಾಬಾರವರ ಒಂದು ಅಪಾರವಾದ ಒಂದು ದೈವ ಭಕ್ತಿ, ಬಾಬಾರವರ ಮೇಲೆ ಇಟ್ಟಂಥ ಒಂದು ದೈವ ಭಕ್ತಿ, ಆ ದಂಪತಿಗಳ ಒಂದು ಅಪರೂಪವಾದ ಒಂದು ಜೀವನದಲ್ಲಿ ನಡೆದ ಒಂದು ಘಟನೆ ಅಂತ ಹೇಳ್ಬಹುದು. ದಂಪತಿಗಳು ಇದ್ದರು, ಎಷ್ಟೋ ವರ್ಷಗಳು ಅವ್ರಿಗೆ ಮಕ್ಕಳೇ ಆಗಿರಲಿಲ್ಲ. ಪ್ರತಿನಿತ್ಯ ಆ ತಾಯಿ ಯಾವಾಗಲೂ ಬಾಬಾರವರನ್ನು ಆರಾಧನೆ ಮಾಡ್ತಾಯಿದ್ಲು. ಅಂದರೆ ಬಡವರು ಅವರು, ತುಂಬ ಬಡವರು. ಯಾವುದೋ ಒಂದು ರೀತಿಯಲ್ಲಿ ಸುಮ್ಮನೆ ಹಾಗೆ ಕೂತು ಬಾಬಾರವರ ಒಂದು ಫೋಟೋ, ವಿಗ್ರಹ ಏನೂ ಇರಲಿಲ್ಲ ಆ ತಾಯಿಯ ಮನೆಯಲ್ಲಿ. ಆದ್ರೂ ಯಾವಾಗಲೂ ಆ ತಾಯಿ ಬಾಬಾರವರನ್ನು ಮನಸ್ಸಲ್ಲೇ ಒಂದು ಆರಾಧನೆ ಮಾಡುತ್ತಾ ಹೀಗೆ ಜೀವನ ಕಳಿಬೇಕಾದ್ರೆ ಈ ಕಷ್ಟಗಳು, ನಷ್ಟ ಪ್ರತಿಯೊಂದೂ ಪ್ರತಿಯೊಬ್ಬರ ಜೀವನದಲ್ಲೂ ಬರ್ತಾ ಇರುತ್ತೆ. ಆ ಥರ ತಾಯಿಗೂ ಬರುತ್ತೆ. ಆಗ ಮಕ್ಕಳು ಕೂಡ ಸುಮಾರು ವರ್ಷ ಆಗದೇ ಇರುತ್ತೆ ಆ ದಂಪತಿಗಳಿಗೆ. ಆಗ ಒಂದು ಸುಂದರವಾದ ಹೆಣ್ಮಗು ಆಗುತ್ತೆ. ಆ ಮಗು ಬೆಳೆದು ದೊಡ್ಡೋಳಾದಮೇಲೆ ಇನ್ನೇನು ಮದುವೆ ಮಾಡಬೇಕು ಆ ಮಗುಗೆ ಅಂತಂದ್ಬಿಟ್ಟು ತಂದೆ ತಾಯಿ ಇಬ್ಬರೂ ನಿಶ್ಚಯ ಮಾಡ್ತಾರೆ. ಇವರ ಅಪಾರವಾದ ಭಕ್ತಿಯನ್ನು ನೋಡಿ ಕೆಲವೊಬ್ಬರು ಅಸೂಯೆ ಪಡೋರು ಕೂಡ ಅವರ ಅಕ್ಕಪಕ್ಕದಲ್ಲೇ ಇದ್ದರು. ಯಾರಿಗೂ ಇಲ್ದಿದ್ದ ದೇವರು ಇವ್ರಿಗಿರ್ತಾರೆ ಅಂತಂದ್ಬಿಟ್ಟು ಹೀಯಾಳಿಸಿ ಮಾತಾಡೋ ಥರ ಕೂಡ ನಡ್ಕೊಳ್ತಾ ಇದ್ರು. ಆ ದಂಪತಿಗಳಿಗೆ ತುಂಬ ನೋವು ಕೊಡ್ತಾಯಿದ್ರು. ಅವರು ಯಾರ ಪಾಡಿಗೂ ಯಾರೇ ಒಂದು ವಿಚಾರ ಜೀವನಕ್ಕೂ ಕೂಡ ಅವ್ರು ಕಲ್ಲಾಗ್ತಾ ಇರಲಿಲ್ಲ, ಅವ್ರ ಪಾಡ್ಗೆ ಅವ್ರು ಇರ್ತಾಯಿದ್ರು. ಆದರೂ ಅವ್ರನ್ನ ಬಿಡ್ತಾನೇ ಇರಲಿಲ್ಲ, ಎಲ್ರೂ ರೇಗಿಸ್ತಾ ಇದ್ರು. ಏನು ಅಪಾರವಾದ ದೈವ ಭಕ್ತಿನ ಹಾಗೆ ಹೀಗೆ ಅಂತೆಲ್ಲ ಅಂದುಕೊಂಡು ಇವರ ಮನಸ್ಸಿಗೆ ಪ್ರತಿನಿತ್ಯ ನೋವು ಪಡಿಸ್ತಾಯಿದ್ರು. ಆದರೂ ಅವರು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ನಮಗೆ ನಮ್ಮ ಜೊತೆ ಬಾಬಾ ಇದ್ದಾರೆ ಅಂತಂದ್ಬಿಟ್ಟು ಒಂದು ದಿನ ಬಾಬಾರವರನ್ನು ತಾಯಿ ಹತ್ಕೊಂಡು ಹೇಳ್ತಾಳೆ, ಬಾಬಾ ನೀನು ನನ್ನ ಜೀವನದಲ್ಲಿ ಈ ರೀತಿ ಕಷ್ಟ ಕಠೋರ ಸಮಸ್ಯೆಗಳನ್ನು ಎಲ್ಲ ಕೊಟ್ಟು ಆದ್ರೂ ನೀನು ಏನೇ ಕೊಟ್ಟರು ಅದಕ್ಕೆ ಒಂದು ಅರ್ಥ ಇದೆ ಅಂತ ತಿಳ್ಕೊಳ್ತಾ ನಾನು ನಿನ್ನ ಮೇಲೆ ನಂಬಿಕೆ ಇಟ್ಟು ಜೀವನ ಸಾಗಿಸ್ತಾ ಇದ್ದೀನಿ ಅಂತಂದ್ಬಿಟ್ಟು ಆ ತಾಯಿ ಸುಮ್ಮನೆ ಯಾವಾಗಲೂ ಇವರ ಹಿಂಸೆಯಿಂದ ತಡೆದುಕೊಳ್ಳೋದಕ್ಕಾಗದೆ ಹತ್ಕೊಂಡು ಹೇಳ್ತಾ ಇರ್ತಾಳೆ.
ಬಾಬಾರವರು ಒಂದು ಬೇರೆಯ ರೂಪದಲ್ಲಿ ಬಂದು, ಮಗು ಯಾಕಮ್ಮ ಈ ರೀತಿ ನಿನ್ನ ಮನಸ್ಸಿನ ದುಗುಡವನ್ನು ಹೇಳ್ಕೋ, ಕಡಿಮೆ ಮಾಡ್ಕೋ, ಪ್ರತಿನಿತ್ಯ ಬಾಬಾ ನಿನ್ನ ಜೊತೆ ಇರ್ತಾನಮ್ಮ ಅಂತಂದ್ಬಿಟ್ಟು ಆಗ ಬಾಬಾರವರು ಒಂದು ಆ ಮಾತನ್ನು ಹೇಳ್ತಾರೆ ಸ್ನೇಹಿತರೆ. ಮನುಷ್ಯ ಅಂದ ಮೇಲೆ ಅಕ್ಕಪಕ್ಕದಲ್ಲೂ ಕೂಡ ಒಂದು ಶಿಲೆ ಆಗಬೇಕು ಅಂದರೆ, ಉತ್ತಮವಾದ ಒಂದು ಶಿಲೆ ಆಗಬೇಕು ಅಂದರೆ ಆ ಶಿಲೆಗೆ ನೂರಾರು ಪೆಟ್ಟುಗಳು ಬಿದ್ದರೆ ಮಾತ್ರ ಶಿಲೆ ಆಗೋದು, ಎಲ್ಲ ಕಲ್ಲುಗಳೂ ಶಿಲೆ ಆಗಲ್ಲ ತಾಯಿ ಅಂತ ಹೇಳ್ತಾರೆ. ಅಂದರೆ ಯಾರಿಗೆ ಕಷ್ಟಗಳನ್ನು ತಡೆದುಕೊಳ್ಳುವ ದೇವರ ಮೇಲೆ ನಂಬಿಕೆ ಇರುತ್ತೆ ನೋಡಿ, ಅವ್ರಿಗೆ ಮಾತ್ರನೇ ಈ ರೀತಿ ಅವಮಾನಗಳು, ಏಟುಗಳು ಮತ್ತು ನೋವು ತಪ್ಪಿದ್ದಲ್ಲ ಅಂತ ಅರ್ಥ ಸ್ನೇಹಿತರೆ. ನಾವು ಅಂದ್ಕೊಳ್ತೀವಿ, ಆದರೆ ನಾವು ದೇವ್ರ ಮೇಲೆ ಎಷ್ಟೊಂದು ನಂಬಿಕೆ ಇಟ್ಟಿದ್ದೀವಿ, ಅಪಾರವಾದ ಪ್ರೀತಿ ಇದೆ, ಆದರೆ ನಮಗೆ ಪರೀಕ್ಷೆಗಳು ಜಾಸ್ತಿ ಅಂತ ನಾವು ಅಂದ್ಕೊಳ್ತಾ ಇರ್ತೀವಿ. ಆಮೇಲೆ ಆ ತಾಯಿಗೆ ಆ ಥರ ಹತ್ಕೊಂಡು ಸಮಾಧಾನ ಮಾಡಿಕೊಂಡು ಆ ಒಬ್ಬರು ತಿಳಿಸ್ತಾರೆ. ಅಂದರೆ ಬಾಬಾರವರ ಒಂದು ವೇಷದಲ್ಲೇ ಬಂದು ಬೇರೆ ರೀತಿಯಲ್ಲಿ ತಿಳಿಸಿ ಹೋದಂಥ ಮಾತುಗಳು ಆ ತಾಯಿಗೆ ಬಹಳ ಸಮಾಧಾನವಾಗುತ್ತೆ. ಈ ರೀತಿ ಹೀಗೆ ಜೀವನ ಕಳೀತಾ ಇರಬೇಕಾದ್ರೆ ಅವರ ಮಗಳು ದೊಡ್ಡೋಳಾಗಿರ್ತಾಳೆ, ಬೆಳೆದು ದೊಡ್ಡೋಳಾಗಿರ್ತಾಳೆ, ಮದುವೆ ಮಾಡಬೇಕು ಆ ಮಗುಗೆ. ಇವ್ರ ಕೈಲಾದಷ್ಟು ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಮದುವೆ ಮಾಡಬೇಕು ಅನ್ನುವ ಒಂದು ಸಮಯದಲ್ಲಿ ಇವ್ರಿಗೆ ಎಷ್ಟು ಆಗುತ್ತೋ ಅಷ್ಟು ಮಗುಗೆ ಬೇಕಲ್ವ ಬಟ್ಟೆ ಬರೆ ಒಡವೆ ಇದನ್ನು ತೆಗೆದು ಇಟ್ಟಿರ್ತಾರೆ ಸ್ನೇಹಿತರೆ. ಇವ್ರ ಮೇಲೆ ಎಷ್ಟೊಂದು ಅಸೂಯೆ ಪಟ್ಕೊಂಡಿರೋರು ಅಂದರೆ ಈ ದಂಪತಿಗಳಿಗೆ ಎಷ್ಟೇ ಕಷ್ಟ ಬಂದ್ರೂ ಎಷ್ಟು ಅನ್ಯೂನ್ಯವಾಗಿ ಎಷ್ಟು ಚೆನ್ನಾಗಿದ್ದಾರೆ, ಯಾವಾಗಲೂ ಬಾಬಾರವರ ಧ್ಯಾನ ಮಾಡ್ತಾ ಇರ್ತಾರೆ ಅಂತಂದ್ಬಿಟ್ಟು ಅಸೂಯೆ ಪಟ್ಕೊಂಡು ಯಾವುದೋ ಒಂದು ರೀತಿಯಲ್ಲಿ ಅವರು ಒಡವೆ ಬಟ್ಟೆಗಳನ್ನೆಲ್ಲ ಕಳ್ತನ ಮಾಡಿಬಿಡ್ತಾರೆ. ಮಗುಗೆ ಮತ್ತು ಯಾವ ಥರ ಮದುವೆ ಮಾಡಬೇಕು, ದುಡ್ಡಿಲ್ಲ, ಒಡವೆ ಇಲ್ಲ, ಎಲ್ಲ ವಸ್ತ್ರಗಳನ್ನ ಕೂಡ ಕಳ್ತನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಈ ಪರೀಕ್ಷೆ ನಮಗೆ, ಯಾಕೆ ದಿನದಿಂದ ದಿನಕ್ಕೆ ನಮಗೆ ಈ ರೀತಿ ಈ ನೋವು ನಮಗೆ ತಡ್ಕೊಳ್ಳೋದಕ್ಕಾಗೋದಿಲ್ಲ, ಹೋಗ್ಲಿ ಸಾವಾದರೂ ಕೊಟ್ಬಿಡಪ್ಪ ಅಂತಂದ್ಬಿಟ್ಟು ಆ ತಾಯಿ ಕೇಳ್ಕೊತಾ ಇರ್ತಾಳೆ ಸ್ನೇಹಿತರೆ. ಆ ಕೇಳ್ಕೊಳ್ಳುವಾಗ ಯಾಕಂದರೆ ಆ ತಾಯಿ ಹುಟ್ಟಿದಾಗಿನಿಂದನೂ ಕಷ್ಟಗಳು, ಕಷ್ಟ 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 ಒಂದಲ್ಲ ಒಂದು ರೀತಿಯಲ್ಲಿ. ಆದ್ರೂ ಆ ತಾಯಿಯ ಮನಸ್ಸು ಎಲ್ಲೂ ಕುಂಗದೆ ಭಯಪಡದೆ ಬಾಬಾರವರು ನಮ್ಮ ಒಂದು ಜೀವನದಲ್ಲಿ ಅವರ ಆಶೀರ್ವಾದ ಇದ್ದೇ ಇರುತ್ತೆ ಅಂತಂದ್ಬಿಟ್ಟು ನಂಬಿಕೆಯಿಂದ ಜೀವನ ಮಾಡಬೇಕಾದ್ರೆ ಈ ರೀತಿ ಸನ್ನಿವೇಶ ನಡೆದಾಗ ಆ ತಾಯಿಗೆ ಬಹಳ ನೋವಾಗ್ಬಿಡುತ್ತೆ. ಇದೆಲ್ಲ ಇಲ್ಲ ಅಂದರೆ ನನ್ನ ಮಗಳ ಪರಿಸ್ಥಿತಿ ಯಾವ ಮಟ್ಟಕ್ಕೆ ಬರಬಹುದು ಅಂತಂದ್ಬಿಟ್ಟು ಗೋಳಾಡಬೇಕಾದ್ರೆ ಒಬ್ಬ ತಾತ ಥರ ವಯಸ್ಸಾದಂಥವರು, ಅಂದರೆ ಅವ್ರಿಗೆ ಪರಿಚಯಸ್ಥರ ಥರ ಬರ್ತಾರಂತೆ ಸ್ನೇಹಿತರೆ. ಬಂದುಬಿಟ್ಟು ಮದುವೆಗೆ ಅಂತ ಬಂದಿರೋ ಥರ ಬರ್ತಾರೆ. ಯಾಕೆ ಮಗು ಇಷ್ಟೆಲ್ಲ ನೋವು ಪಡ್ತಾ ಇದೆಯಾ ಅಂತೆಲ್ಲ ಹೇಳಿದ್ದ ಒಂದು ಏನು ಅವರ ಒಂದು ಅನುಭವದ ಮಾತುಗಳು ಸಮಾಧಾನದ ರೀತಿಯಲ್ಲೇ ಹೇಳ್ತಾರೆ. ಆ ಹೇಳಿದಾಗ ಆ ಬಾಬಾರವರು ಅಂದರೆ ಆ ಏಜ್ ಆದಂಥ ವ್ಯಕ್ತಿ ಈ ಮಂತ್ರವನ್ನು ತಿಳಿಸ್ತಾರೆ ಸ್ನೇಹಿತರೆ. ಓಂ ಹ್ರೀಂ ಶ್ರೀ ಸಾಯಿ ಧನಾಕರ್ಷಿಣಿ ನಮಃ. ಈ ಮಂತ್ರ ಸ್ನೇಹಿತರೆ, ಮಗು ನೀನು ಹೇಳ್ಕೊಮ್ಮ, ಇದು ಸಾಯಿಯ ಒಂದು ಭಕ್ತಿಯ ಮಂತ್ರ. ಈ ಮಂತ್ರ ಏನು ಕೇಳ್ಕೊಳ್ತೀವಿ ಅಂದರೆ, ನಮ್ಗೆ ಏನು ಕಳ್ಕೊಂಡಿರ್ತೀವಿ ವಸ್ತುಗಳು ಕಳ್ಕೊಂಡು ಮತ್ತೆ ಹೊಸದಾಗಿ ಗಳಿಸ್ಕೊಳ್ಬೇಕು ಅನ್ನೋದಿದ್ರೂ, ಏನೇ ಕಷ್ಟದ ಪರಿಸ್ಥಿತಿ ಬಂದಾಗ ಬಾಬಾರವರ ಒಂದು ಆಶೀರ್ವಾದ ಅಂತ ತಿಳ್ಕೊಂಡು ಈ ಮಂತ್ರವನ್ನು ನೀನು ಪ್ರತಿನಿತ್ಯ ಜಪ ಮಾಡು ಮಗು, ನಿನಗೆ ಆ ಬಾಬಾನೇ ದಾರಿ ತೋರಿಸ್ತಾನಮ್ಮ ಅಂತಂದ್ಬಿಟ್ಟು ಹೇಳ್ತಾರಂತೆ. ಒಂದು ಸಮಾಧಾನಕ್ಕೆ ಬಾಬಾ ಏನೋ ಹೇಳಿದ್ದಾರೆ ಅಂದರೆ ಆ ಒಂದು ಅಜ್ಜ ಹೇಳಿದ್ದಾರೆ ಅಂತಂದ್ಬಿಟ್ಟು ನಂಬಿಕೆಯಿಂದ ಆ ಮಂತ್ರನ ಪಠಣೆ ಮಾಡ್ತಾ ಇದ್ಲಂತೆ. ಅಂದರೆ ಈ ಕಾಲದಲ್ಲಿ ನಾವು ಒಡವೆಗಳನ್ನ ಕಳ್ಕೊಂಡ್ಬಿಟ್ರೆ ಮತ್ತೆ ನಮ್ಗೆ ಹಿಂತಿರುಗಿಸಿ ಕೊಡೋರು ಯಾರಿರ್ತಾರೆ ತಗೊಂಡು ಬಂದು ಹೇಳಿ? ಆ ಥರ ನಿಜವಾಗ್ಲೂ ಅಷ್ಟು ಸತ್ಯವಂತರು, ಹಾಗೆ ಅಷ್ಟು ಭಕ್ತಿ ಇರುವಂಥ ಕಾಲ ಆಗಿತ್ತು, ಆ ಸತ್ಯದ ಕಾಲ ಅಂತ ಹೇಳ್ಬಹುದು. ಆಗ ಅವರು ಏನು ಯಾರು ಕಳ್ತನ ಮಾಡ್ಕೊಂಡು ಹೋಗಿರ್ತಾರೆ ನೋಡಿ, ಅವರು ಒಂದು ಸಮಯದಲ್ಲಿ ತಂದು ಎಲ್ಲ ವಸ್ತುಗಳನ್ನು ತಗೊಂಡು ಬಂದು ಅಲ್ಲಿ ಇಟ್ಬಿಟ್ಟು ಇವ್ರ ಹತ್ರ ಕ್ಷಮೆ ಕೇಳ್ತಾರಂತೆ. ಅಮ್ಮ, ಗೊತ್ತಿದ್ದು ಗೊತ್ತಿಲ್ಲದು ತಪ್ಪು ಮಾಡಿಬಿಟ್ಟೆ ನಾನು, ನನ್ನನ್ನು ಕ್ಷಮಿಸ್ಬಿಡಮ್ಮ, ನನಗೆ ಅಸೂಯೆ ಜಾಸ್ತಿ ಇತ್ತು, ನಿಮ್ಮ ದಂಪತಿಗಳನ್ನ ನೀವು ಇರುವಂಥ ಒಂದು ಅನ್ಯೋನ್ಯವಾದ ಜೀವನವನ್ನು ನೋಡಿ ನಮಗೆ ತುಂಬ ಅಸೂಯೆ ಆಗ್ತಾಯಿತ್ತು, ಅದರಿಂದ ನೀವು ದುಃಖಕ್ಕೆ ಒಳಗಾಗಲಿ ಅಂತಂದ್ಬಿಟ್ಟು ನಾನು ಈ ರೀತಿ ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸಿಬಿಡು ತಾಯಿ ಅಂತಂದ್ಬಿಟ್ಟು ಹೇಳ್ತಾ ಸಾರಿ ಕೇಳಿ ಆ ಒಡವೆ ವಸ್ತ್ರಗಳನ್ನೆಲ್ಲ ದುಡ್ಡೆಲ್ಲ ಕೊಟ್ಟು ಅವರು ವಾಪಸ್ ಹೋದ್ರಂತೆ ಸ್ನೇಹಿತರೆ. ಆ ಥರ ನಮಗೆ ಅದು ಕಳ್ಕೊಂಡಿರೋದು ಆ ರೀತಿ ಅವರೇ ತಗೊಂಡು ಬಂದು ಕೊಡ್ತಾರೋ ಇಲ್ವೋ, ಒಂದು ಮಾರ್ಗ ಅನ್ನೋದು ಆ ಬಾಬಾ ನಮಗೆ ದಾರಿ ತೋರಿಸ್ತಾರೆ. ನಾವು ಕಷ್ಟದಲ್ಲಿದ್ದಾಗ ದೇವರೇ ಬಂದು ನಮಗೆ ಕಣ್ಣೀರು ಒರೆಸೋದು ಅಂತ ಅರ್ಥ ಅಲ್ಲ ಸ್ನೇಹಿತರೆ. ಯಾರೋ ಒಬ್ಬರು ಮನುಷ್ಯನ ರೂಪದಲ್ಲೇ ಇರುವಂಥ ದೇವ್ರ ಥರ ಬಂದು ನಮ್ಮ ಕಷ್ಟಕ್ಕೆ ಅವರು ಸ್ವಲ್ಪ ಸಹಾಯ ಮಾಡ್ತಾರೆ ಅನ್ನುವ ಒಂದು ಅರ್ಥ ಇರ್ಬೋದು. ಇದನ್ನು ನಾವು ಅರ್ಥ ಮಾಡಿಕೊಂಡು ಈ ಮಂತ್ರವನ್ನು ಪಠಣೆ ಮಾಡೋಣ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.